Hello friends, welcome to R V tailoring and Aari Embroidery. ಇವತ್ತಿನ ವಿಡಿಯೋದಲ್ಲಿ ಯಾವ ವಿಷಯ ತಿಳಿಸ್ಕೊಡ್ತಿದ್ದೀನಿ ಅಂದರೆ, ದೊಡ್ಡ ಅಳತೆ ನಲವತ್ತೆರಡು ಎದೆ ಸುತ್ತಳತೆಯ ಬ್ಲೌಸನ್ನು ಕಟಿಂಗ್ ಮಾಡುವಾಗ ಮೇನ್ ಫ್ಯಾಬ್ರಿಕ್ ಮೇಲೆ ಕಟಿಂಗನ್ನು ಮಾಡ್ತಿದ್ದೀನಿ. ಇದರಲ್ಲಿ ಈ ರೀತಿ ಮಾಡುವಾಗ ಎಷ್ಟು ಕಾನ್ಫಿಡೆಂಟ್ ಆಗಿರಬೇಕು. ನಾವು ಮೇನ್ ಫ್ಯಾಬ್ರಿಕ್ ಮೇಲೆ ಮಾಡ್ತಿದ್ದೀವಿ ಅಂತ ಅಂದಾಗ ಫುಲ್ ಪರ್ಫೆಕ್ಟ್ ಕಟಿಂಗ್ ಬರಬೇಕು. ಅದು ಯಾವ ರೀತಿ ಒಂದು ಐದು ನಿಮಿಷದಲ್ಲಿ ನಾವು ಪರ್ಫೆಕ್ಟಾಗಿ ಕಟಿಂಗನ್ನು ಮಾಡ್ಕೊಳ್ಳೋದು ಅಂತ ಈ ವಿಡಿಯೋದಲ್ಲಿ ತೋರಿಸ್ತಿದ್ದೀನಿ. ಕಾನ್ಫಿಡೆಂಟಾಗಿ ನಾವು ಮೇನ್ ಫ್ಯಾಬ್ರಿಕ್ ಮೇಲೆ ಕಟಿಂಗನ್ನು ಮಾಡುವಂಥದ್ದು. ಈಗ ಲೈನಿಂಗ್ ಮೇಲೆ ಕಟಿಂಗ್ ಮಾಡಿದ್ರೆ ಅಕಸ್ಮಾತ್ ಅದು ಏನು ಹೇಳ್ತೀವಿ ಕೆಟ್ಟೋಯ್ತು ಅಂತಂದ್ರೂ, ಕಟಿಂಗು ಹೆಚ್ಚು ಕಡಿಮೆ ಬಂತು ಅಂತಂದರೂ ಬೇರೆ ಲೈನಿಂಗನ್ನು ತರ್ಬೋದು. ಆದರೆ ನಾವು ಮೇನ್ ಫ್ಯಾಬ್ರಿಕ್ ಮೇಲೆ ಕಟಿಂಗನ್ನು ಮಾಡುವಾಗ ಕಾನ್ಫಿಡೆಂಟ್ ಇರಬೇಕು, ನಮ್ಮ ಮೇಲೆ ನಮಗೆ ಆತ್ಮವಿಶ್ವಾಸ ಇರಬೇಕು, ನಾವು ಪರ್ಫೆಕ್ಟಾಗಿ ಕಟಿಂಗನ್ನು ಮಾಡ್ತೀವಿ ಅಂತೇಳಿ. ಹಂಗಿದ್ದಾಗ ನಾವು ಈ ರೀತಿ ಕಟಿಂಗನ್ನು ಮಾಡ್ಬೋದು. ಆ ರೀತಿ ನಿಮಗೆ ಯಾವ ರೀತಿ ಕಾನ್ಫಿಡೆಂಟ್ ಬರಬೇಕು ಅಂತ ಈ ವಿಡಿಯೋದಲ್ಲಿ ನಾನು ತೋರಿಸ್ಕೊಡ್ತಿದ್ದೀನಿ. ಹಾಗಿದ್ರೆ ಈಗ ವಿಡಿಯೋನ ಶುರು ಮಾಡೋಣ ಅಲ್ಲ, ಹಾಗಿದ್ರೆ ಬನ್ನಿ. ಇದು ನಲವತ್ತೆರಡು ಎದೆ ಸುತ್ತಳತೆಯ ಬ್ಲೌಸು. ಈಗ ಇದನ್ನು ನಾನು ಈಗಾಗಲೇ ಫೋಲ್ಡನ್ನು ಮಾಡಿಟ್ಟಿದ್ದೀನಿ. ಲೆಂತ್ ಬಂದು ತೋರಿಸ್ತೀನಿ ನೋಡಿ. ಇಲ್ಲಿ ನೋಡಿ, ಇಲ್ಲಿಂದ ಹಿಡಿದು ಹದಿನಾರೂವರೆ ಇಂಚಿದೆ. ನಮಗೆ ಹದಿನೈದುವರೆ ಉದ್ದ ಬೇಕು ರೆಡಿ. ನಮಗೆ ಮೇಲೆ ಹಾಫ್ ಇಂಚು ಕೆಳಗೆ ಹಾಫ್ ಇಂಚು ಹೋಗೋದ್ರಿಂದ ನಾನು ಒಂದು ಇಂಚು ಎಕ್ಸ್ಟ್ರಾ ತಗೊಂಡಿದ್ದೀನಿ. ಇವೆಲ್ಲ ಒಂದು ನಿಮಗೆ ಟಿಪ್ಸ್ ಅಂತಲೇ ಹೇಳ್ಬೋದು. ಈ ಅಳತೆಗಳೆಲ್ಲ ನೀಟಾಗಿ ನೀವು ತಿಳ್ಕೊಂಡ್ಬಿಟ್ರೆ ನೀವು ಯಾವುದೇ ಕನ್ಫ್ಯೂಷನ್ ಇಲ್ಲದೆ ಕಾನ್ಫಿಡೆಂಟಾಗಿ ನಾವು ಮೇನ್ ಫ್ಯಾಬ್ರಿಕ್ ಮೇಲೆ ಕಟಿಂಗನ್ನು ಮಾಡ್ಕೋಬೋದು, ಆಯಿತಾ? ಈಗ ಇದಾದ ನಂತರ ನಾವು ಇಲ್ಲಿ ಇದಕ್ಕೆ ಹದಿನಾರುವರೆ ಇಂಚಿದೆಯಲ್ಲ ನೋಡಿ, ಈಗ ನಾವು ಮೇನ್ ಫ್ಯಾಬ್ರಿಕ್ಕು ಒಂದೂವರೆ ಇಂಚು ಎಕ್ಸ್ಟ್ರಾ ಇಡಬೇಕು. ಆದರೆ ಇದು ನಮಗೆ ಹದಿನೈ ಹದಿನಾಲ್ಕು ಮುಕ್ಕಾಲು ಇಂಚಿದೆ. ನಾವು ಒಂದೂವರೆ ಇಂಚು ಎಕ್ಸ್ಟ್ರಾ ಇಡಬೇಕಂತಂದರೆ ನೋಡಿ, ಒಂದು ಇಲ್ಲಿಗೆ ತಗೋಬೇಕಾಗತ್ತೆ. ಈಗ ಈಗೇನು ಇಲ್ಲಿ ಬಟ್ಟೆಯಿಂದ ಕೆಳಗಡೆ ಪೀಸ್ ಇಲ್ಲ, ಇದನ್ನು ನಾವು ಬಟ್ಟೆ ಅಂತ ಕನ್ಸಿಡರ್ ಮಾಡಿ ನಾವು ಇಲ್ಲಿಂದ ಇಲ್ಲೂ ಅಷ್ಟೇ ಇದೇ ಲೈನ್ಸ್ಗೆ ಒಂದು ಗೆರೆಯನ್ನು ಹಾಕೋತೀನಿ. ಈಗ ನಾವು ಕ್ರಾಸ್ ಬೆಲ್ಟನ್ನು ತೆಗೆದ್ಬಿಡೋಣ ಫಸ್ಟು. ನೋಡಿ, ಇಲ್ಲಿ ಗೆರೆ ಹಾಕಿರುವಂಥದ್ರಿಂದ ನಾಲ್ಕು ಇಂಚಿಗೆ ಒಂದು ಮಾರ್ಕನ್ನು ಮಾಡ್ಕೊಳ್ಳೋಣ. ಬಟ್ಟೆ ಸಾಕಾಗ ಜೊತೆಗೆ ಬಟ್ಟೆನೂ ಸಾಕಾಗ್ತಿಲ್ಲ, ಇದು ಲೆಂತು ಸಾಕಾಗ್ತಿಲ್ಲ, ಅದಕ್ಕೋಸ್ಕರ ನಾವು ಈ ರೀತಿ ಮಾಡ್ಕೋಬೇಕು. ಬಟ್ಟೆ ಸಾಕಾಗದೇ ಇರುವಾಗ ಈ ರೀತಿ ಮೆಥಡಲ್ಲಿ ನಮಗೆ ಈಗ ನೋಡಿ, ನಿಮಗೆ ಈ ಬಟ್ಟೆ ಸಾಕಾಗಲಿಲ್ಲ ಏನು ಮಾಡೋದು ಅಂತ ಕನ್ಫ್ಯೂಷನ್ ಬಂದಾಗ ಕೆಳಗಡೆ ಪೀಸ್ ಎಷ್ಟು ರೆಡಿ ಬೇಕು ತಗೊಂಬಿಟ್ಟು ಅದ್ರ ಮೇಲೆ ಎಷ್ಟು ಬಟ್ಟೆ ಬರುತ್ತೆ ನೋಡ್ಕೊಳ್ಳಿ. ಈ ಕ್ರಾಸ್ ಬೆಲ್ಟ್ಗೆ ನಾವು ಹೆಂಗೂ ಕಟ್ ಮಾಡ್ತೀವಿ ಪೀಸನ್ನು, ಆ ಪೀಸನ್ನು ಎಕ್ಸ್ಟ್ರಾ ಬೇರೆ ಕಡೆ ತಗೊಳ್ಳೋದು. ಯಾಕೆಂದರೆ ಸೈಡ್ ಪೀಸ್ ಬಂದಿರುತ್ತೆ ನಮಗೆ, ಇಲ್ಲಿ ಸೈಡ್ ಪೀಸ್ ಬಂದಿರುತ್ತೆ, ಆ ಸೈಡ್ ಪೀಸನ್ನು ತೆಗೆದು ಅಡ್ಜಸ್ಟ್ ಮಾಡ್ಬೋದು. ಸೈಡ್ ಪೀಸ್ ಇಲ್ಲ ಅಂದ್ರೂ ಈಗ ನೋಡಿ ಸೈಡ್ ಬಟ್ಟೆಯಲ್ಲೇ ಆಗ್ಬೋದು. ಸೈಡಲ್ಲಿ ನಮಗೆ ಪೀಸ್ ಬಂದೇ ಇಲ್ಲ ಅಂತ ಇಟ್ಕೊಳ್ಳಿ, ನಮಗೆ ಇಲ್ಲಿ ಬರುತ್ತೆ ನೋಡಿ, ಇಲ್ಲಿ ಹಾರ್ಮಲ್ ಹತ್ರ ಬಟ್ಟೆ ಬರುತ್ತೆ ಮತ್ತು ನೆಕ್ ಪೀಸ್ ಹತ್ರ ಬಟ್ಟೆ ಬರುತ್ತೆ. ನಾವು ಲೈನಿಂಗ್ ಬ್ಲೌಸ್ ಆಗಿರೋದ್ರಿಂದ ಲೈನಿಂಗಲ್ಲೇ ನಾವು ಅದನ್ನು ಫಿನಿಶಿಂಗ್ ಕೊಡೋದ್ರಿಂದ ನಮಗೆ ಈ ಬಟ್ಟೆ ಎಕ್ಸ್ಟ್ರಾ ಉಳ್ಕೊಳ್ಳುತ್ತೆ. ಜೊತೆಗೆ ಈ ಬಟ್ಟೆ ಈ ಬಟ್ಟೆಯಲ್ಲಿ ಕ್ರಾಸ್ ಬೆಲ್ಟ್ ಕಟ್ ಮಾಡ್ಕೊಂಡು ಮಿಕ್ಕಿದ್ರಲ್ಲಿ ನಾವು ಇದು ಅದು ಅಡ್ಜಸ್ಟ್ ಮಾಡಿ ಸಿಂಗಲ್ ಡಬಲ್ ಪಟ್ಟಿಯನ್ನು ಸೇರಿಸ್ಕೋಬೋದು. ಅದು ಇಲ್ಲ ಅಂತಂದರೆ ನಾವು ಲೈನಿಂಗಲ್ಲೇ ಸಿಂಗಲ್ ಡಬಲ್ ಪಟ್ಟಿಯನ್ನು ಸೇರಿಸ್ಬೋದು. ಅದೇ ಅಂತ ಇದಾಗೋದಿಲ್ಲ, ಅಷ್ಟು ಎಫೆಕ್ಟಿವ್ ಏನು ಆಗೋದಿಲ್ಲ. ಅದಕ್ಕೋಸ್ಕರ ಬಟ್ಟೆ ಸಾಕಾಗದೇ ಇದ್ದಾಗ ಈ ರೀತಿ ಮೇಂಟೈನ್ ಮಾಡ್ಕೋಬೇಕು. ನೋಡಿ, ಇಲ್ಲಿ ನಾಲ್ಕು ಇಂಚು, ಇಲ್ಲಿಗೆ ನಾವು ಬಟ್ಟೆ ಅಂತ ಕನ್ಸಿಡರ್ ಮಾಡಿದ್ವಿ ನೋಡಿ, ಅಲ್ಲಿಂದ ಮೇಲ್ಗಡೆ ನಾಲ್ಕು ಇಂಚು ಇಟ್ಕೊಂಡ್ರೆ ಅದಾಗತ್ತೆ. ಇಲ್ಲಿಂದ ಕರೆಕ್ಟಾಗಿ ಮೂರು ಇಂಚ್ಗೆ ಕರೆಕ್ಟಾಗಿದೆ. ಈಗ ಇದನ್ನು ಕಟ್ ಮಾಡಿಬಿಡೋಣ. ಫಸ್ಟು ಫಸ್ಟ್ ಕಟ್ ಮಾಡಿಬಿಟ್ರೆ ನಮಗೆ ಲೆಂತು ವಿಡ್ತು ಸಿಕ್ತು. ಈಗ ವಿಡ್ತು ನೋಡಿಕೊಂಡು ನೋಡಿ, ಈಗ ಇಲ್ಲಿಂದ ಇಷ್ಟೇ ತೆಗೀದಷ್ಟೇ. ಇಲ್ಲಿ ನೋಡಿ ಮೇಲ್ ಬಂದಿದೆಯಲ್ಲ ಬಟ್ಟೆ, ಇದಿಷ್ಟನ್ನು ತೆಗೆದ್ರೆ ನಮಗೆ ಸಾಕು. ಯಾಕೆಂದರೆ ಅಲ್ಲಿ ಪೀಸೇ ಇಲ್ಲ, ನಾವು ಎಕ್ಸ್ಟ್ರಾ ಪೀಸನ್ನು ತಗೋಬೇಕು. ಇದನ್ನು ಕಟ್ ಮಾಡಿ ತೆಗೆದುಬಿಟ್ರೆ ನಮಗೆ ಕ್ರಾಸ್ ಬೆಲ್ಟ್, ಈಗ ಕ್ರಾಸ್ ಬೆಲ್ಟ್ ಅಷ್ಟು ಬಟ್ಟೆಯನ್ನು ನಾವು ಬೇರೆ ಕಡೆಯಿಂದ ಇದಕ್ಕೆ ಅಡ್ಜಸ್ಟ್ ಮಾಡಬೇಕು. ಹಾಗಿದ್ರೆ ಈಗ ನೋಡಿ, ಈಗ ಇಲ್ಲಿ ಅಳತೆಯನ್ನು ತಗೊಳ್ಳೋಣ ಬ್ಲೌಸ್ ಅಳತೆಗೆ. ಈಗ ನಿಮಗೆ ನಲವತ್ತೆರಡು ಸೈಜು ಅಂದ ತಕ್ಷಣವೇ ನಿಮಗೆ ಒಂದು ಮೈಂಡಲ್ಲಿ ಫಿಕ್ಸ್ ಆಗಬೇಕು, ಇಷ್ಟು ಅಳತೆ ಖಂಡಿತವಾಗ್ಲೂ ಬೇಕು ಅವ್ರಿಗೆ ಅಂಥೇಳಿ. ನೋಡಿ, ಮೇಲ್ಗಡೆ ಬಂದು ಈ ಅಳತೆಗೆ ಎರಡೂವರೆ ಮೂರು ಇಂಚ್ವರೆಗೂ ಇಡ್ಬೋದು. ಶೋಲ್ಡರ್ ಡ್ರಾಪ್ ಪ್ರಾಬ್ಲಮಿಂದ ನಾನು ಎರಡು ಇಂಚ್ ಇಡ್ತಿದ್ದೀನಿ. ಹಾರ್ಮೋಲ್ ಬಂದು ಹನ್ನೊಂದು ಇಂಚಿದೆ, ಅದಕ್ಕೆ ಐದೂವರೆ ಇಂಚನ್ನು ಇಡ್ತಿದ್ದೀನಿ. ಕೆಳಗಡೆನೂ ಐದೂವರೆ ಇಂಚೇ ಬರುತ್ತೆ, ಅಲ್ಲಿಗೂ ಐದೂವರೆ ಇಂಚನ್ನೇ ಇಟ್ಕೊಳ್ಳೋಣ. ನೋಡಿ, ಈ ರೀತಿ ಐದೂವರೆ ಇಂಚನ್ನು ಇಟ್ಕೊಂಡ್ವಿ ಅಲ್ವಾ. ಕೆಳಗಡೆ ಫ್ರಂಟ್ ನೆಕ್ ಬಂದು ನೀವು ಇದನ್ನು ಬ್ಲೌಸಲ್ಲಿ ಅಳತೆಯನ್ನು ತೆಗಿಬೋದು. ನೀವೇನಾದ್ರು ಇಂಟ್ರೆಸ್ಟ್ ಇದ್ದು ನಮಗೆ ಬ್ಲೌಸ್ ಅಳತೆ ಹೇಗೆ ತೆಗಿಯೋದು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿದ್ರೆ ಖಂಡಿತವಾಗ್ಲೂ ತೋರಿಸ್ಕೊಡ್ತೀನಿ. ಈಗಾಗಲೇ ನಾನು ಪ್ರೀವಿಯಸ್ ವೀಡಿಯೋದಲ್ಲಿ ತುಂಬಾ ತೋರಿಸಿದ್ದೀನಿ, ಅಳತೆ ಬ್ಲೌಸಿಂದ ತೆಗೆಯೋದು ಹೇಗೆ, ಹಾಗೆ ಕಟ್ ಮಾಡೋದು ಹೇಗೆ ಎಲ್ಲನೂ ಅಪ್ಲೋಡ್ ಮಾಡಿದ್ದೀನಿ. ಈಗ ನೀವು ಗೊತ್ತಿಲ್ಲ, ಅಕಸ್ಮಾತ್ ನಮಗೆ ಬೇಕಂತ ಕಟಿಂಗು ಅಳತೆ ಯಾವ ರೀತಿ ತೆಗೆಯೋದು ಅಂದ್ರೂ ವೀಡಿಯೋ ಮಾಡಿ ಹಾಕ್ತೀನಿ. ನೋಡಿ, ಈಗ ಏಳು ಇಂಚಿಗೆ ನಾನು ಇಲ್ಲೊಂದು ಮಾರ್ಕನ್ನು ಮಾಡ್ಕೋತಿದ್ದೀನಿ. ಈಗ ನೋಡಿ, ಇದನ್ನು ಇಲ್ಲಿವರೆಗೂ ಈ ರೀತಿ ಇಲ್ಲಿ ಯಾವುದೇ ಶೇಪ್ ಬೇಕಾದರೂ ಕೊಟ್ಕೋಬೋದು, ರೌಂಡು ಅಂತಲೇ ಏನಿಲ್ಲ. ಈಗ ಇಲ್ಲಿಂದ ಇಲ್ಲಿಗೆ ಒಂದೂವರೆ ಇಂಚಿಗೆ ನಾನು ಮಾರ್ಕನ್ನು ಮಾಡ್ಕೋತೀನಿ. ನೋಡಿ, ಒಂದೂವರೆ ಇಂಚ್ ಮಾರ್ಕ್ ಮಾಡಿಕೊಂಡೆ ಅಲ್ವಾ. ಈಗ ಇಲ್ಲಿಂದ ನಮಗೆ ವಿಡ್ತು ಎಷ್ಟು ಬೇಕು ರೆಡಿ, ನಮಗೆ ಹತ್ತುವರೆ ಇಂಚು ಬೇಕಾಗತ್ತೆ. ನೋಡಿ, ಹತ್ತುವರೆ ಅಂದರೆ ನಾನು ಒಂದೂವರೆ ಇಂಚ್ ಎಕ್ಸ್ಟ್ರಾ ಇಟ್ಕೊಂಡಿದ್ದೀನಿ, ಹನ್ನೊಂದುವರೆ ಹನ್ನೆರಡು ಇಟ್ಟಿದ್ದೀನಿ. ನೀವು ಹನ್ನೆರಡುವರೆ ಹದಿಮೂರುವರೆಗೂ ಬೇಕಂದರೆ ಇಟ್ಕೋಬೋದು, ಸಾಕಾಗತ್ತೆ, ಅಷ್ಟು ಅವಶ್ಯಕತೆ ಏನಿರಲ್ಲ. ಹಾಗಾಗಿ ಈಗ ನೋಡಿ, ಈಗ ಇಲ್ಲಿಂದ ಐದೂವರೆ ಇಂಚ್ಗೆ ಅರ್ಧ ಎರಡು ಮುಕ್ಕಾಲು ಬರುತ್ತೆ. ಇಲ್ಲಿ ನಮಗೆ ಮೂರು ಪಾಯಿಂಟನ್ನು ಸೇರಿಸ್ಕೊಂಡು ನಾವು ನೋಡಿ ಈ ರೀತಿ ಮಾರ್ಕನ್ನು ಮಾಡಿಕೊಂಡು ಕಟಿಂಗನ್ನು ಮಾಡ್ಕೊಳ್ಳುವಂಥದ್ದು. ಜೊತೆಗೆ ವಿಡ್ತ್ ಬಂದು ನಮಗೆ ಒಂಬತ್ತು ಒಂಬತ್ತು ಇಂಚು ಬರುತ್ತೆ. ಒಂಬತ್ತಕ್ಕೊಂದು ಮಾರ್ಕ್ ಮಾಡ್ಕೊಂಡು ಅಲ್ಲಿಂದ ಪಕ್ಕ ಒಂದು ಇಂಚು ಎಕ್ಸ್ಟ್ರಾ ತಗೋಬೇಕು. ಯಾಕೆ ಅಂದರೆ ನಮಗೆ ಹಿಂದೆ ಡಾಟ್ಸ್ ಬೇಕಾಗತ್ತಲ್ಲ, ಹತ್ತು ಇಂಚಿಗೆ ಮಾರ್ಕನ್ನು ಮಾಡ್ಕೋತೀನಿ. ಇಲ್ಲಿ ಹತ್ತುವರೆಯಿಂದ ಈ ರೀತಿ ಮಾರ್ಕನ್ನು ಮಾಡ್ಕೋಬೇಕು. ನೋಡಿದ್ರಲ್ಲ, ಕಾಣಿಸ್ತಿದೆಯಾ ಈ ರೀತಿ? ಈಗ ಇಲ್ಲಿಂದ ನೋಡಿ, ಇಲ್ಲಿಂದ ತೋರಿಸ್ತೀನಿ ನಾನು ನಿಮಗೆ. ಬೆಸ್ಟ್ ಪಾಯಿಂಟ್ ಬಂದು ಹತ್ತು ಇಂಚು, ಹತ್ತು ಇಂಚಿಗೆ ಒಂದು ಬಸ್ಟ್ ಪಾಯಿಂಟ್ ಅಂತ ಇಟ್ಕೊಳ್ಳೋಣ. ಹತ್ತು ಹತ್ತುವರೆಗೆ ನಮಗೆ ಮೇಲೆ ಹಾಫ್ ಇಂಚು ಹೋಗುತ್ತೆ, ಇಲ್ಲಿ ಹೋಗುತ್ತೆ. ಅದರಿಂದ ನಾವು ಹನ್ನೊಂದುವರೆ ನೋಡಿ ಇಲ್ಲಿಗೆ ಇಟ್ಕೊಂಡು ನೋಡಿ ಇಲ್ಲಿಂದ ಮೂರುವರೆ ಇಂಚಿಗೆ ಒಂದು ಮಾರ್ಕನ್ನು ಮಾಡ್ಕೊಳ್ಳೋಣ. ಮಾಡಿಕೊಂಡು ಆ ಕಡೆ ಒಂದು ಆ ಕಡೆ ಒಂದು ಕಾಲು ಇಂಚು, ಈ ಕಡೆ ಒಂದು ಕಾಲು ಇಂಚು, ಎರಡೂವರೆ ಇಂಚಿಗೆ ಒಂದು ಎರಡು ಕಡೆಯಿಂದನೂ ಮಾರ್ಕ್ ಮಾಡಿಕೊಂಡು ನೋಡಿ ಇಷ್ಟಕ್ಕೆ ನಮಗೆ ಟಕ್ಸ್ ಅಂತ ಹೇಳ್ತೀವಿ ನೋಡಿ, ಆ ಟಕ್ಸನ್ನು ಹಿಡಿಯೋದಕ್ಕಾಗತ್ತೆ. ಇಲ್ಲಿ ನೋಡಿ, ಇಲ್ಲಿ ಹಾಫ್ ಇಂಚ್ ಬಿಡಬೇಕು. ಇಲ್ಲಿ ಬಿಟ್ಟು ನಮಗೆ ಇದ್ರ ಮಧ್ಯೆ ಏನು ಬರುತ್ತಲ್ಲ ಅಲ್ಲಿಗೆ ಒಂದು ಮಾರ್ಕನ್ನು ಮಾಡಿಕೊಂಡು ಇಲ್ಲಿಂದ ಇಲ್ಲಿಗೆ ನೋಡಿ, ಇಲ್ಲಿ ಇಷ್ಟಿಂದ ಇಲ್ಲಿ ನೋಡಿ ಇದೇ ನೇರವಾಗಿ ಒಂದು ಲೈನನ್ನು ಹಾಕ್ಕೊಳ್ಳೋದು. ಮತ್ತು ಇಲ್ಲಿಂದ ಎರಡೂವರೆ ಇಂಚಿಗೆ ತಗೊಂಡು ಇಲ್ಲಿಂದ ಒಂದು ಲೈನ್ಸ್ ಈ ರೀತಿ ಹಾಕ್ಕೊಂಡ್ರೆ ನಿಮ್ಗೆ ಪರ್ಫೆಕ್ಟಾದ ಟಕ್ಸ್ ಬರುತ್ತೆ. ಹಿಂದೆ ಯಾವ ರೀತಿ ಹಿಂದೆ ಹೇಗೆ ಕಟ್ ಮಾಡೋದು ಅಂತ ತೋರಿಸ್ಕೊಡ್ತೀನಿ ನಾನು. ಪರ್ಫೆಕ್ಟು ರೌಂಡ್ ನೆಕ್ಕು ರೌಂಡ್ ನೆಕ್ಕನ್ನು ತೆಗೆಯೋದು ಹೇಗೆ ಅಂತ ತೋರಿಸ್ಕೊಡ್ತಿದ್ದೀನಿ ನೋಡಿ. ಹನ್ನೊಂದುವರೆ ಇಂಚು ಲೆಂತ್ ಬಂದು ಹನ್ನೊಂದುವರೆ ಇಂಚು ನೋಡಿ. ಈಗ ಕಟಿಂಗನ್ನು ಮಾಡೋ ಮಾಡೋಣ. ಈಗ ಈಗ ನೋಡಿ ಇಲ್ಲಿ ನೀಟಾಗಿ ರೌಂಡನ್ನು ಒಂದು ಹಾಫ್ ಇಂಚ್ ಹೊರಗಡೆಗೆ ತಕ್ಕೋಬೇಕು. ತಗೊಂಡು ಇಲ್ಲಿ ಬಂದು ನಾವು ಎರಡು ಇಂಚ್ ಏನು ಹಾಕಿದ್ದೀವಿ ಅಲ್ಲ, ಈ ರೀತಿ ಕಟಿಂಗನ್ನು ಮಾಡ್ಕೊಳ್ಳೋದು. ಈಗ ನೋಡಿ ಹಾರ್ಮೋಲ್ ಹತ್ರ ಕಟ್ ಮಾಡ್ತೀನಿ. ಈ ರೀತಿ ಕಟಿಂಗನ್ನು ಮಾಡ್ಕೊಳ್ಳೋದು. ಮಾಡ್ಕೊಂಡು ಇಲ್ಲಿ ಓಪನ್ ಮಾಡ್ಕೊಳ್ಳೋಣ ನೋಡಿ. ಈಗ ಓಪನ್ ಮಾಡ್ಕೊಂಡು ಇಲ್ಲಿ ಕಾಣಿಸ್ತಿದೆಯಾ, ಎರಡು ಪೀಸನ್ನು ತಗೊಂಡು ಹಾಫ್ ಇಂಚ್ಗೆ ನಾವು ಶೇಪನ್ನು ತಗೋಬೇಕು. ಈಗ ಈ ಪೀಸನ್ನು ತೆಗೆದಿಟ್ಬಿಡೋಣ. ತೆಗೆದಿಟ್ಟು ಈಗ ಇದರಲ್ಲಿ ನೋಡಿ ಬ್ಯಾಕ್ ನೆಕ್ಗೆ ಯಾವ ರೀತಿ ಶೇಪನ್ನು ತೆಗೆಯೋದು, ಪರ್ಫೆಕ್ಟಾಗಿ ರೌಂಡ್ ನೆಕ್ಕು ನೋಡಿ. ಇಲ್ಲಿ ನೋಡಿ, ಇಲ್ಲಿ ಎರಡು ಇಂಚಿಗೆ ಇಟ್ಕೊಂಡಿದ್ದೀನಿ. ನಾ ಇಲ್ಲಿ ರೌಂಡನ್ನು ಮೂರು ಇಂಚ್ವರೆಗೂ ಬ್ರಾಡನ್ನು ತಗೋಬೋದು. ಇಲ್ಲಿಂದ ಇಲ್ಲಿ ಮಾತ್ರ ಇಲ್ಲಿಗೆ ಬಂದು ಸೇರಬೇಕು ಅದು. ನೋಡಿ, ಈ ರೀತಿ ಬ್ರಾಡ್ ಬಂದು ಈ ರೀತಿ ರೌಂಡ್ ಯಾವುದೇ ಶೇಪು ನಿಮಗೆ ಯಾವ ಶೇಪ್ ಬರುತ್ತೆ ನೋಡಿ ಬೇಕು ಆ ಶೇಪ್ ಬರ್ಕೊಂಡು ಡ್ರಾ ಮಾಡಿಕೊಂಡು ತಗೋಬೋದು. ಈಗ ಕಟಿಂಗ್ ಮಾಡ್ತಿದ್ದೀನಿ ನೋಡಿ, ಈ ರೀತಿ ನೋಡಿದ್ರಲ್ಲ, ಪರ್ಫೆಕ್ಟಾಗಿ ರೌಂಡ್ ನೆಕ್ಕನ್ನು ಹೇಗೆ ಕಟಿಂಗ್ ಮಾಡೋದು ಅಂತ. ಈಗ ಫ್ರಂಟ್ ನೆಕ್ಕು ರೆಡಿ ಇದೆ ನೋಡಿ, ಫ್ರಂಟಲ್ಲಿ ಬ್ಲೌಸ್ ರೆಡಿ ಇದೆ, ಕಟಿಂಗ್ ಮಾಡಿ ರೆಡಿಯಾಗಿದೆ. ಈಗ ನಾವು ಬ್ಲೌಸ್ ಕಟಿಂಗ್ ಈಗ ಮುಗ್ದಿದೆ. ಸ್ಲೀವ್ಸ್ ಕಟಿಂಗಲ್ಲಿ ಪಫ್ ಸ್ಲೀವ್ ಬರುತ್ತೆ. ನಾನು ಪಫ್ ಸ್ಲೀವ್ ಕಟಿಂಗನ್ನೇ ಬೇರೆ ಮಾಡಿ ತೋರಿಸ್ತೀನಿ. ಈಗ ನೋಡಿದ್ರಲ್ಲ ಯಾವ ರೀತಿ ಬಂದಿದೆ ಬ್ಲೌಸ್ ಕಟಿಂಗ್ ಅಂತ. ಹಾಗಿದ್ದರೆ ಈಗ ವೀಡಿಯೋನ ಇಲ್ಲಿಗೆ ಮುಗಿಸ್ತಿದ್ದೀನಿ. ಸ್ಟಿಚಿಂಗ್ ವೀಡಿಯೋನೂ ಇರುತ್ತೆ, ಮಿಸ್ ಮಾಡ್ದಂತೆ ನೋಡಿ. ಪರ್ಫೆಕ್ಟಾಗಿ ಕಾನ್ಫಿಡೆಂಟ್ ಇದ್ದರೆ ಅಷ್ಟೇ ನಾವು ಮೇನ್ ಫ್ಯಾಬ್ರಿಕ್ ಮೇಲೆ ಕಟಿಂಗ್ ಮಾಡೋದಕ್ಕೆ ಸಾಧ್ಯ ಅಂತ ಹೇಳ್ತಾ ನೋಡಿ, ನೀವು ಟ್ರೈ ಮಾಡಿ ಈ ರೀತಿ ಯಾವುದೇ ಭಯ ಇಲ್ಲದೆ ಆರಾಮಾಗಿ ಕಟಿಂಗನ್ನು ಮಾಡ್ಕೋಬೋದು. ಈಗ ಇಲ್ಲಿಗೆ ವಿಡಿಯೋನ ಮುಗಿಸ್ತಿದ್ದೀನಿ. ಧನ್ಯವಾದಗಳು friends, thank you for watching. ಏನಾರು ಡೌಟ್ಸ್ ಇದ್ದರೆ ಕಮೆಂಟಲ್ಲಿ ತಿಳಿಸಿ.